ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಈಕೋ ಒಂದು ಗಾಡಿ ಕಳ್ಸ್ಕೊಡಿದಲ್ಲ, ಸುಜುಕಿ.
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 23 ಸರ್.
ಓನರ್ ಎಷ್ಟಾಗಿದಾರಣ್ಣ?
Owner first owner sir.
ಎಷ್ಟು, ಸೆಕೆಂಡಾ?
ಹಾಂ sir, first owner sir.
First ಓನರಾ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಐತಾ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್.
ಎಷ್ಟೈತೆ ಲೋನು?
5.30 ಇದೆ ಸರ್.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಇಲ್ಲ, ಲೋನ್ ಕಂಟಿನ್ಯೂ ಬಿಡ್ತೀವಿ ಸರ್.
ಕಂಟಿನ್ಯೂ ಕೊಡ್ತೀರಾ?
ಹೌದು ಸರ್.
EMI ಎಷ್ಟು ಬರ್ತದೆ ಒಂದು ತಿಂಗಳಿಗೆ?
11,650 ಸರ್.
11,650?
ಹ್ಞೂ ಸರ್.
ಇನ್ನು ಎಷ್ಟು ಕಂತಿದೆ?
ಇವು 14 ಕಂತು ಆಗಿದೆ ಸರ್, 60 ಕಂತು ಇದೆ ಟೋಟಲು.
60 ಕಂತೈತೆ, ಇನ್ನು 14 ಕಟ್ಟಿದ್ದೀರಾ?
ಹೌದು, 14 ಕಟ್ಟಿದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಅಣ್ಣ?
3,500.
3,500 ಅಷ್ಟೇನಾ?
ಹಾಂ ಸರ್. ಹಾಂ ಸರ್.
ಟೈರ್ ಕಂಡೀಷನ್ ಎಲ್ಲ ಹೊಸ ಟೈರ್ ಅನ್ಸುತ್ತೆ?
ಹಾಂ, ಎಲ್ಲ ಹೊಸ ಟೈರ್.
ಹೊಸ ಟೈರ್ ಐತೆ.
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀವಿ ಸರ್.
ಬಂಪರ್ ಹಾಕ್ಸಿದ್ರೆ?
ಫ್ರಂಟ್ ಬಂಪರು, ಹಿಂದೆ ಬಂಪರು, ಮೇಲೆ ಕ್ಯಾರಿಯರು, ಸಿಸ್ಟಮು ಎಲ್ಲ ಹಾಕಿ.
7 ಸೀಟರ್ ಅಣ್ಣ ಗಾಡಿ?
5 seater sir, AC.
5 seater. LPG ಏನಾದ್ರು ಫಿಟ್ಟಿಂಗ್ ಆಯ್ತಾ, ಪೆಟ್ರೋಲಾ?
ಇಲ್ಲ ರೀ, ಪೆಟ್ರೋಲ್ AC ಇದ್ದಿದ್ದು.
LPGನಾ?
ಹಾಂ ಸರ್, ಇಲ್ಲ ರೀ ಸರ್, ಪೆಟ್ರೋಲ್ ಇದೆ, ಓನ್ಲಿ ಪೆಟ್ರೋಲ್.
ಓನ್ಲಿ ಪೆಟ್ರೋಲ್ ಅಷ್ಟೇ.
ಹೌದು.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಇದು 18 ಇದೆ ಸರ್.
18.
ಹಾಂ ಸರ್.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಯಾವುದು ಏನಿಲ್ಲ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಇದು ಬಿಜಾಪುರ ರೀ, ಮುದ್ದೇಬಿಹಾಳ ಅಂತೇಳಿ.
ಮುದ್ದೇಬಿಹಾಳ.
ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
2.5 ಲಕ್ಷ ಕ್ಯಾಶ್ ಸರ್, 2.80 ಸರ್ ಕ್ಯಾಶು. ಇದು ಲೋನ್ ಕಂಟಿನ್ಯೂ ಬಿಡ್ತೀವಿ ಸರ್.
2.80 ಹೇಳ್ತಾರೆ, ಲೋನ್.
ಹಾಂ ಸರ್.
ಈಗ 2.80 ಫೈನಲ್ ಎಷ್ಟು ಕಮ್ಮಿ ಮಾಡ್ತೀರಾ ಇದು?
ಸ್ವಲ್ಪ ನೆಗೋಷಿಯೇಬಲ್ ಮಾಡಿಕೊಡ್ತೀವಿ ಸರ್.
ಎಷ್ಟು ಕೇಳ್ತಾರೆ ಕೈಗೆ ಅಮೌಂಟ್ ಫೈನಲು?
2.60 ಸರ್.
2.60.
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಕಂಟಿನ್ಯೂ ಮೇಲೆ ಗಾಡಿ ಕೊಡಿ ಅಣ್ಣ.
ಹಾಂ ಸರ್. ಹಾಂ, okay sir.
Thank you ಅಣ್ಣ.